ನೋಡಿ, ಈ ದಿವಸ ಒಂದು ವಿಶೇಷವಾದ ದಿನ. ಗೆಳೆಯರು ಹೇಳಿದ್ರು, ವಿಶ್ವ ಅಪ್ಪಂದರ ದಿನ ಇವತ್ತು, ಅದಕ್ಕೊಂದು ಯಾವ್ದಾದ್ರು ಗೀತೆ ಆಡ್ರಿ ಅಂತ. ಕಾರಣ, ತಂದೆಗಿನ್ನ ಬಂಧುವಿಲ್ಲ ಅಂತ. ತನ್ನಿಡೀ ಜೀವನವನ್ನ ಕಷ್ಟ ಕೊಡ್ಕೊಂಡ್ರು ತನ್ನ ಮನೆ ಸಂತೋಷವಾಗಿರ್ಲಿ ಅಂತ ಬಯಸೋ ಜೀವ ತಂದೆ ಜೀವ. ಮಡದಿ ಮಕ್ಕಳ ಕ್ಷೇಮ ಪಾಲನೆಗಾಗಿ ರಕ್ಷಣಾ ಗೋಡೆ ನಿಂತಂಗೆ ನಿಲ್ತಾನಪ್ಪ ತನ್ನ ಮನೆಗೆ. ನೋಡಿ, ಒಬ್ಬ ತಾಯಿ ಹೋಗಿ ಕೈ ಮುಗಿತಾಳೆ, ನಂಗೆ ಮುತ್ತೈದೆ ಸಾವು ಕೊಡು ದೇವ್ರೆ ಅಂತ. ತಾಯಿ ಕೈ ಮುಗಿದಂಗೆ ನಮ್ಮ ಮುತ್ತೈದೆ ಸಾವು. ಮಕ್ಕಳಾದವರು ಕೇಳ್ತಾರೆ, ಒಳ್ಳೆ ಆಯುಸ್ ಕೊಡು, ಆರೋಗ್ಯ ಕೊಡು ಅಂತ ಕೇಳ್ತಾರೆ. ಆದರೆ ತಂದೆ ದೇವ್ರ ಹತ್ರ ಏನು ಕೇಳ್ತಾನೆ ಗೊತ್ತಾ? ನನ್ನ ಮಕ್ಕಳು ಬೆಳೆದು ದೊಡ್ಡವರಾಗಂಟ ನಂಗೆ ಆಯುಸ್ ಕೊಡು, ಏನೋ ನನ್ನ ಮಕ್ಕಳು ಒಂದು ಲೆಕ್ಕಾಚಾರ ಬಂದ್ಮೇಲೆ ಸಾಯ್ತೀನಿ ಕಣಪ್ಪ, ಯಾಕೆ ಅಂದರೆ ನಾನು ಸತ್ತರೆ ನನ್ನ ಮಕ್ಕಳು, ನನ್ನ ಕುಟುಂಬ ಅನಾಥವಾಗ್ತದೆ ಅಂತ. ಅದಕ್ಕೆ ತಂದೆಗಿನ್ನ ಮಿಗಿಲಾದ ಬಂಧುವಿಲ್ಲ ಈ ಜಗದೊಳಗೆ. ನಾವು ಕೂಡ ಅಪ್ಪಂದಿರ ದಿನಕ್ಕೆ ಒಂದು ಶುಭ ಕೋರೋಣ. ಅಪ್ಪನ ದಿನಕ್ಕೆ ಶುಭ ಕೋರೋದು ಮುಖ್ಯವೋ ಅಮುಖ್ಯವೋ ಅದು ಬೇರೆ ಮಾತು, ಆದರೆ ಅಪ್ಪನ ಭಾವನೆಗಳಿಗೆ ಬೆಲೆ ಕೊಡೋದು ಬಹಳ ಮುಖ್ಯ. ಸಮಾಜದಲ್ಲಿ ತಂದೆ ಗೌರವ ಕಾಪಾಡಬೇಕು ನಾವು. ಏ ನಿಮ್ಮ ಮಗ ಇಂಥವನು ಸ್ವಾಮಿ ಅಂತೇಳಿ ಹೇಳಿದಾಗ ತಂದೆ ಎದೆ ಉಬ್ಬಬೇಕು. ನಿನ್ನ ಮಗ ಇಂಥವನು ಕಣಯ್ಯ ಅಂದ್ರೆ ತಂದೆ ತಲೆ ತಗ್ಗಬಾರದು. ಅದು ನಿಜವಾದ ಮಗ. ಅವ್ರು ಹೇಳ್ಬೋದು ವಿಶ್ವ ಅಪ್ಪಂದ್ರ ದಿನಾಚರಣೆ ಶುಭಾಶಯ ಅಂತ. ಸ್ಟೇಟಸ್ಗೊಂದು ಫೋಟೋ ಹಾಕ್ಬಿಟ್ಟು ಅಪ್ಪನೇ ಸೆಳಕ ಹಾಳು ಮಾಡ್ಕೊಂಡು ಓಡಾಡಿದ್ರೆ ಜೀವನ ಅಲ್ಲ ಅದು. ಅದಕ್ಕೋಸ್ಕರ ಅಪ್ಪಂದಿರ ದಿನಕ್ಕೆ ಅಕ್ಕರೆಯ ಒಂದು ಗೀತೆಯನ್ನು ಅರ್ಪಣೆ ಮಾಡೋಣ. ಎಲ್ಲ ಅಪ್ಪಂದಿರಿಗೆ ಈ ಕುಟುಂಬ ರಕ್ಷಣೆಯ ಗೋಡೆಯಂತೆ ನಿಂತು ತನ್ನ ಕುಟುಂಬದ ಒಂದು ಏಳಿಗೆಗಾಗಿ ಹಗಲು ಇರುಳು ತುಡಿತ ಹೊಂದಿರುವ ಜೀವಕ್ಕೆ ಈ ದಿವಸ ನಾವು ಕೂಡ ಒಂದು ಶುಭದ ಗೀತೆಯನ್ನು ಹಾಡೋಣ. ಅಪ್ಪ ಅಜರಾಮರ ಅಪ್ಪ ಅನ್ನೋ ಹೆಸರು ಎಂದೆಂದೂ ಚಿರಸ್ಥಾಯಿ. ಇವತ್ತು ಬಹಳ ಜನ ಕಣ್ಣೀರು ಹಾಕ್ತಾರೆ, ನಮ್ಮಪ್ಪ ಇಲ್ಲ ಸಾರ್, ಐದು ವರ್ಷದಲ್ಲಿ ತಿರ್ಕೊಂಡ್ಬಿಟ್ರು ಅಂತ. ಇರಲಿ, ಪರವಾಗಿಲ್ಲ, ಆದರೆ ಅಪ್ಪನ ನೆನಪಲ್ಲಿ ಹೃದಯದಲ್ಲಿ ಇದೆಯಲ್ಲ, ಅಷ್ಟರ ಮಟ್ಟಕ್ಕೆ ಸಾರ್ಥಕ ಜನ್ಮ. ಅಪ್ಪನಿಗೆ ನಮ್ಮನ್ನು ಸಲ್ಲಿಸೋಣ ಈ ಮೂಲಕವಾಗಿ. ತಂದೆಗಿನ್ನ ಬಂಧುವಿಲ್ಲ ಜಗದಿ, ತಂದೆಗಿನ್ನ ಬಂಧುವಿಲ್ಲ ಜಗದಿ, ಅರಿತು ಮನುಜನಾಗೋ ಕಂದ ನೀನೋ, ತಂದೆಗಿನ್ನ ಬಂಧುವಿಲ್ಲ ಜಗದಿ, ತಂದೆಗಿನ್ನ ಬಂಧುವಿಲ್ಲ ಜಗದಿ.
ಕುಂತರು ನಿಂತರು ಮನೆಯದೇ ಚಿಂತೆ, ಅಪ್ಪ ನಿನಗೆ ಕೋಟಿ ಕೋಟಿ ನಮನ. ಕುಂತರು ನಿಂತರು ಮನೆಯದೇ ಚಿಂತೆ, ಮನೆಯ ಆನಂದವೇ ನಿನಗೆ ನಿಶ್ಚಿಂತೆ. ನೂರು ದೇವರು ಇದ್ದರೇನಂತೆ, ನೂರು ದೇವರು ಇದ್ದರೇನಂತೆ, ಮನೆಗೆ ಅಪ್ಪನೇ ದೇವರಂತೆ, ಮನೆಗೆ ಅಪ್ಪನೇ ದೇವರಂತೆ. ತಂದೆಗಿನ್ನ ಬಂಧುವಿಲ್ಲ ಜಗದಿ, ತಂದೆಗಿನ್ನ ಬಂಧುವಿಲ್ಲ ಜಗದಿ. ಹಬ್ಬದ ಸಂಭ್ರಮ ನಮ್ಮ ಮನೆಗೆ, ಶಾಲದ ಶೂಲ ಅಪ್ಪ ನಿನಗೆ. ಹಬ್ಬದ ಸಂಭ್ರಮ ನಮ್ಮ ಮನೆಗೆ, ಶಾಲದ ಶೂಲ ಅಪ್ಪ ನಿನಗೆ. ನಿನ್ನ ಬೆವರನಿಯ ಶಮ ಕಾಣು ಅಪ್ಪ, ನಿನ್ನ ಬೆವರನಿಯ ಶಮ ಕಾಣು ಅಪ್ಪ. ನಮ್ಮ ಮನೆಯ ಇಂದಿನ ಸಂತೋಷ, ನಮ್ಮ ಮನೆಯ ಇಂದಿನ ಸಂತೋಷ. ತಂದೆಗಿನ್ನ ಬಂಧುವಿಲ್ಲ ಜಗದಿ, ತಂದೆಗಿನ್ನ ಬಂಧುವಿಲ್ಲ ಜಗದಿ. ಅನ್ನಕ್ಕಾಗಿ ಅಲೆದೆ ಮಕ್ಕಳಿಗಾಗಿ, ಅನ್ನವಿರುವ ಸಮಯದಿ ಅಲೆಯುತ್ತಿರುವೆ ನಿನಗಾಗಿ.
ಅನ್ನ ಕೊಡಲು ಅಲದೆ ಮಕ್ಕಳಿಗಾಗಿ, ಅನ್ನ ಸಿರಲು ಹುಡುಕಿದೆ ಅಪ್ಪ ನಿನಗಾಗಿ. ದುಃಖದ ಬದುಕಲ್ಲೇ ನಿನ್ನ ಜೀವನ ಮುಗಿದೋಯಿತಲ್ಲೋ ಅಪ್ಪ, ದುಃಖದ ಬದುಕಲ್ಲೇ ನಿನ್ನ ಜೀವನ ಮುಗಿದೋಯಿತಲ್ಲೋ ಅಪ್ಪ. ತಂದೆಗಿನ್ನ ಬಂಧುವಿಲ್ಲ ಜಗದಿ, ತಂದೆಗಿನ್ನ ಬಂಧುವಿಲ್ಲ ಜಗದಿ. ಕೋಟಿ ದೇವರು ದೂರ ನಿಂತರು ಅಪ್ಪ ನಿನ್ನ ಪ್ರೀತಿಯ ಎದುರು, ಅಪ್ಪ ನಿನ್ನ ಪ್ರೀತಿಯ ಎದುರು. ತಂದೆಗಿನ್ನ ಬಂಧುವಿಲ್ಲ ಜಗದಿ.